ನಮಸ್ತೆ ಎಲ್ರಿಗೂ. Hi my dear students. Last class we have to discuss about the um, sublimation. Okay, liquid ಸ್ಟೇಟ್ಗೆ convert change ಆಗುತ್ತೆ. ಸಿ, ಈ ಸಾಲಿಡ್ ಸಾಲಿಡ್ ಲಿಕ್ವಿಡ್ ಆಗಬೇಕು ಅಂದರೆ ಏನು? ಫ್ಯೂಷನ್, ದ್ರವಣ ಸ್ಥಿತಿ ಅಂತೇಳಿ ಕರೀತಾರೆ ಇದನ್ನು. ಫ್ಯೂಷನ್ ಅಂದರೆ ದ್ರವಣ ಸ್ಥಿತಿ. ಸಾಲಿಡಿಫಿಕೇಶನ್ ಅಂದರೆ ಘನೀಕರಣ. ಓಕೆ, ಘನೀಕರಣ ಅಂತೇಳಿ ಕರಿ ಕರ್ಗೋಗೋದು. ಲಿಕ್ವಿಡ್ ಟು ಗ್ಯಾಸ್ ಅಂದರೆ ವೇಪರೈಸೇಷನ್ ಆಗಬೇಕು. ಅಂದರೆ ವಾಟರ್ ಡ್ರಾಪ್ಲೆಟ್ಸ್ ಎಲ್ಲ ಏನಾಗಬೇಕು? ನೀರಾವಿಯಾಗಿ ಪರಿವರ್ತನೆ ಆಗಬೇಕು. ಅದನ್ನು ವೇಪರೈಸೇಷನ್ ಅಂತೇಳಿ ಕರಿತೀವಿ. As like gas to liquid ಆಗಬೇಕು ಅಂದರೆ ನೀರಾವಿ ಇದ್ದಿದ್ದು ನೀರಾಗಬೇಕು. ಅಂದರೆ ಆವಿ ಆಗ್ತಾ ಇರೋ ವಾಟರ್ ಡ್ರಾಪ್ಲೆಟ್ಸ್, ಈಗ ಒಂದು ಪಾತ್ರೆಯಲ್ಲಿ ನೀರು ಇಟ್ಟಿರ್ತೀವಿ, ಅದನ್ನು ಚೆನ್ನಾಗಿ ಕುದಿಸ್ತೀವಿ. ಮೇಲೆ ಒಂದು ಪ್ಲೇಟ್ ಮುಚ್ಚಿಬಿಟ್ರೆ ಏನಾಗುತ್ತೆ? ಅದು ನೀರಾವಿ ಎಲ್ಲ ಆ ಪ್ಲೇಟ್ ಕೆಳಗಡೆ ಡ್ರಾ ಆವಿಯಾಗಿದ್ದ ನೀರಿನ ನೀರಾವಿ ಎಲ್ಲ ನೀರಿನ ಹನಿಗಳಾಗಿ ಪರಿವರ್ತನೆ ಆಗುತ್ತೆ ಅಲ್ವಾ? ಅದನ್ನು ಕಾಂಡನ್ಸೇಷನ್ ಅಂತೇಳಿ ಕರಿತೀವಿ. ಗೇಸಿಯಸ್ ಸ್ಟೇಟು ಲಿಕ್ವಿಫೈ ಸ್ಟೇಟಿಗೆ ಬರೋದನ್ನ ಏನಂತ ಕರಿತೀವಿ? ಕಾಂಡನ್ಸೇಷನ್. ಅದೇ ಥರ gas to solid sublimation, solid to gas sublimation ಅಂದರೆ ಉತ್ಪನ್ನನ. ಈಗ ಫಾರ್ ಎಕ್ಸಾಂಪಲ್ ಕರ್ಪೂರ ಸಾಲಿಡ್ ಸ್ಟೇಟಲ್ಲಿ ಇದೆ, ಅದು ಕರ್ಪೂರ ಗಟ್ಟಿ ವಸ್ತು. ಅದೇನಾಗುತ್ತೆ? ಉರಿದ್ರೆ ಡೈರೆಕ್ಟ್ ಲಿಕ್ವಿಡ್ ಸ್ಟೇಟಿಗೆ ಬರದೆ ಗೇಷಿಯಸ್ ಸ್ಟೇಟ್, ಅನಿಲ ಸ್ಥಿತಿಗೆ ಹೊರಟೋಗುತ್ತೆ ಅಲ್ವಾ? As like inter conversion of the three states of matter. ಈ ಥರ ಮೂರೂ ಸ್ಥಿತಿಗಳು ಒಂದನ್ನೊಂದು ಏನಾಗುತ್ತೆ, ಅವುಗಳ ಸ್ಥಿತಿಗಳನ್ನು ಬದಲಾವಣೆ ಮಾಡ್ಕೊಳ್ತಾ ಹೋಗುತ್ತೆ. Atmosphere, see in your text book page number eight, below the text book. Atmosphere is a unit of measuring pressure exerted by gas. ಅಂದರೆ ಅನಿಲವನ್ನು ಅಳತೆ ಮಾಡುವಂತಹ ವಾತಾವರಣ, ಅನಿಲದ ಒತ್ತಡ. Unit of pressure is pascal. ಒತ್ತಡವನ್ನು ಅಳತೆ ಮಾಡುವಂಥ ಮಾನ ಯಾವುದು? ಪ್ಯಾಸ್ಕಲ್ ಅಂತೇಳಿ ಕರಿತೀವಿ. One atmosphere is equal to one point zero one into ten to the power of five pascal. ಒಂದು ಅಟ್ಮಾಸ್ಫಿಯರ್ ಅಂದರೆ ಒಂದು ಪಾಯಿಂಟ್ ಸೊನ್ನೆ ಒಂದು ಇಂಟು ಹತ್ತರ ಘಾತ ಐದು ಪ್ಯಾಸ್ಕಲ್ಗಳಿಗೆ ಸಮವಾಗಿರುತ್ತೆ. The pressure of air in atmosphere is called atmospheric pressure. ವಾತಾವರಣದಲ್ಲಿ ಇರ್ತಕ್ಕಂತಹ ಒತ್ತಡ ಗಾಳಿಯಲ್ಲಿ the pressure of air in atmosphere, ವಾತಾವರಣದ ಗಾಳಿಯಲ್ಲಿರ್ತಕ್ಕಂತಹ ಒತ್ತಡವನ್ನು ಏನಂತ ಕರಿತೀವಿ? ವಾತಾವರಣದ ಗಾಳಿಯಲ್ಲಿ ಯಾ ಎಷ್ಟು ಒತ್ತಡ ಇದೆ ಅದನ್ನೇ ನಾವು ಅಟ್ಮಾಸ್ಫಿಯರಿಕ್ ಪ್ರೆಷರ್ ಅಂತೇಳಿ ಕರಿತೀವಿ. ವಾತಾವರಣದ ಗಾಳಿಯಲ್ಲಿರ್ತಕ್ಕಂತಹ ಪ್ರೆಷರ್ನ ಅಟ್ಮಾಸ್ಫಿಯರಿಕ್ ಪ್ರೆಷರ್, ವಾತಾವರಣದ ಒತ್ತಡ ಅಂತೇಳಿ ಕರಿತೀವಿ. The atmospheric pressure at sea level is one atmosphere. ಸಮುದ್ರ ಮಟ್ಟದಲ್ಲಿ ವಾತಾವರಣದ ಒತ್ತಡ ಎಷ್ಟಿರುತ್ತೆ? ಒಂದು ಅಟ್ಮಾಸ್ಫಿಯರ್ಗೆ ಸಮನಾಗಿರುತ್ತೆ. And taken as in normal atmospheric pressure. ಸಾಮಾನ್ಯ ವಾತಾವರಣದ ಒತ್ತಡಕ್ಕೆ ತಗೊಂಡ್ರೆ ವಾ ಸಮುದ್ರದ ಮಟ್ಟದಲ್ಲಿ ವಾತಾವರಣದ ಒತ್ತಡವು ಒಂದು ಅಟ್ಮಾಸ್ಫಿಯರ್ಗೆ ಸಮನಾಗಿರುತ್ತೆ. ಓಕೆ, ಸಿ ನೆಕ್ಸ್ಟ್ ಈ ಟೆಕ್ಸ್ಟ್ ಬುಕ್ಕಲ್ಲಿ ಇರ್ತಕ್ಕಂತಹ inside question answers. Next page number ನೈನಲ್ಲಿ ಇರ್ತಕ್ಕಂಥ ಕ್ವಶನ್ ಆನ್ಸರ್ಸ್ನ ಸಾಲ್ವ್ ಮಾಡೋಣ. ನಿಮ್ಗೆ ಏನಾದರೂ ಡೌಟ್ಸ್ ಇತ್ತು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಹಾಕಿ, ಮತ್ತು ಮೋರ್ ಎಕ್ಸಾಂಪಲ್ಸ್ಗಳನ್ನ ತಗೊಂಡು ನೀವು ಸಹ ಇದರಲ್ಲಿ ಸಾಲ್ವ್ ಮಾಡಿ. Okay, first question, convert the following temperature of Celsius state scale. ಅಂದರೆ ಇಲ್ಲಿ ಕೊಟ್ಟಿರ್ತಕ್ಕಂತಹ ತಾಪಮಾನವನ್ನು ಸೆಲ್ಸಿಯಸ್ಗೆ ಕನ್ವರ್ಟ್ ಮಾಡಿ ಅಂತ ಹೇಳಿ ಕೇಳಿದ್ದಾರೆ. ಅಂದರೆ ಇಲ್ಲಿ ಕೆಲ್ವಿನಲ್ಲಿದೆ, ಇದನ್ನ ಸೆಲ್ಸಿಯಸ್ಗೆ ಕನ್ವರ್ಟ್ ಮಾಡಬೇಕು. You already know about the zero degree Celsius ಅಂದರೆ ಎಷ್ಟು ಈಕ್ವಲ್ಗೆ ಸಮ? Zero degree Celsius is equal than that of two seventy three K ಅಲ್ವಾ? ಟೂ ಸೆವೆಂಟಿ ತ್ರೀ ಕೆಗೆ ಸಮ. ಸೊ ಇಲ್ಲೇನು ಕೊಟ್ಟಿದ್ದಾರೆ? ಕೆಲ್ವಿನಲ್ಲಿ ಕೊಟ್ಟಿದ್ದಾರೆ, ಅರ್ಥ ಆಯ್ತಾ? ಟೂ ಸೆವೆಂಟಿ ತ್ರೀ ಕೆಲ್ವಿನ್ಗೆ ಸಮ, ಓಕೆನಾ? ಹಾಗೆ the melting point of ice ಎಷ್ಟು? ಟೂ ಸೆವೆಂಟಿ ತ್ರೀನೇ. ಅನ್ ಮಂಜುಗೆಡ್ಡೆ ಕರಗೋದು two seventy three degree Celsius Kelvin, ಓಕೆನಾ? ಹಾಗಾದ್ರೆ ಇಲ್ಲಿ ಕೆಲವೊಂದು ತಾಪಮಾನವನ್ನ ಕೊಟ್ಟಿದ್ದಾರೆ, ಏನ್ ಮಾಡಬೇಕು ನೋಡೋಣ. Three hundred Kelvin first one ಕೊಟ್ಟಿದ್ದಾರೆ, ಇದನ್ನು ಸೆಲ್ಸಿಯಸ್ಗೆ ಕನ್ವರ್ಟ್ ಮಾಡಬೇಕು. ಈ ಸೆಲ್ಸಿಯಸ್ಗೆ ಕನ್ವರ್ಟ್ ಮಾಡಬೇಕು ಅಂದ್ರೆ ಏನ್ ಮಾಡಬೇಕು? ಕೊಟ್ಟಿರ್ತಕ್ಕಂತಹ ತ್ರೀ ಹಂಡ್ರೆಡ್ ಡಿಗ್ರಿ ಕೆಲ್ವಿನ್ನ we have to subtract the two seventy three degree Celsius. ಇಲ್ಲಿ ಸೆಲ್ಸಿಯಸ್ ಟು ಕೆಲ್ವಿನಿಗೆ ಕನ್ವರ್ಟ್ ಮಾಡಬೇಕು ಅಂದರೆ ಟೂ ಸೆವೆಂಟಿ ತ್ರೀನ ಆ್ಯಡ್ ಮಾಡಬೇಕು, ಓಕೆನಾ? ಇದು ಕ್ಲಾಸ್ ಮಾಡ್ಬೇಕಾದ್ರೆ ಹೇಳಿದ್ದೀನಿ ನಾನು. ಆದರೆ ಕೆಲ್ವಿನ್ ಟು ಸೆಲ್ಸಿಯಸ್ ಕನ್ವರ್ಟ್ ಮಾಡಬೇಕು ಅಂದರೆ ಮೈನಸ್ ಮಾಡಬೇಕು. ಓಕೆ, ಅರ್ಥ ಆಗ್ತಿದ್ಯಾ? ಇಲ್ಲಿ ತ್ರೀ ಹಂಡ್ರೆಡಿಂದ ಟೂ ಸೆವೆಂಟಿ ತ್ರೀನ ಸಬ್ಟ್ರಾಕ್ಟ್ ಮಾಡಿದ್ರೆ ಎಷ್ಟು ಬರುತ್ತೆ? ಟ್ವೆಂಟಿ ಸೆವೆನ್ ಡಿಗ್ರಿ ಸೆಲ್ಸಿಯಸ್ ಬರುತ್ತೆ. ಅದೇ ಥರ ಫೈವ್ ಸೆವೆಂಟಿ ತ್ರೀ ಕೆಲ್ವಿನ್ ಕೊಟ್ಟಿದ್ದಾರೆ, ಏನು ಅದನ್ನ ಟೂ ಸೆವೆಂಟಿ ತ್ರೀಯಿಂದ ಮೈನಸ್ ಮಾಡಿದ್ರೆ ಎಷ್ಟು ಬರುತ್ತೆ? ತ್ರೀ ಹಂಡ್ರೆಡ್ ಡಿಗ್ರಿ ಸೆಲ್ಸಿಯಸ್ ಬರುತ್ತೆ. ನೀವು ಹೋಮ್ವರ್ಕ್ ತಗೊಳ್ಳಿ, ನಾನೇ ಒಂದು ಟೂ ಎಕ್ಸಾಂಪಲ್ಸ್ನ ಕೊಟ್ಟಿರ್ತೀನಿ. Four twenty one four twenty one ಓಕೆನಾ? ಸೆಕೆಂಡ್ ಇರಿ. Okay, two four twenty one one ಮಾಡಿ, ಇನ್ನೊಂದು three eleven three hundred and eleven. ಇದು ಸೆಕೆಂಡ್ ಒನ್. ನೀವೇ ಕೆಲ್ವಿನಲ್ಲಿ ಇರೋದನ್ನು ಏನು ಕನ್ವರ್ಟ್ ಮಾಡಿ ಸೆಲ್ಸಿಯಸ್ಗೆ ಕನ್ವರ್ಟ್ ಮಾಡಿ, ಓಕೆನಾ? ಇದು ಫೋರ್ ಟ್ವೆಂಟಿ ಒನ್ ಕೆಲ್ವಿನ್. ಇದೆರಡು homework. Okay, see next question answer. Question number two, what is the physical state of water? ನೀರಿನ ಈ ಭೌತ ಗುಣಗಳು ಏನು? ಇಷ್ಟು ಡಿಗ್ರಿ ಸೆಲ್ಸಿಯಸ್, ಈಗ ಝೀರೋ ಡಿಗ್ರಿ ಸೆಲ್ಸಿಯಸ್ ಅಲ್ಲಿ ಇದೆ ನೀರು ಅಂದ್ರೆ ಅದು ಫ್ರೀಸಿಂಗ್ ಸ್ಟೇಟ್ ಅಲ್ವಾ? ಹಂಡ್ರೆಡ್ ಡಿಗ್ರಿ ಅಂದ್ರೆ ಇದು boiling state, boiling state of water. ಅದೇ ತರ ಟೂ ಫಿಫ್ಟಿಲಿದೆ ಅಥವಾ ಹಂಡ್ರೆಡ್ ಡಿಗ್ರಿಯಲ್ಲಿದೆ ಅಂದ್ರೆ ಇದರ ಫಿಸಿಕಲ್ ಸ್ಟೇಟ್, ಇದರ ಭೌತ ಸ್ಥಿತಿ ಯಾವುದಾಗಿರುತ್ತೆ ಅಂತ ಆನ್ಸರ್ ನೋಡಿ. A, water at two fifty degree Celsius, ನೀರೇನಾದರೂ ಇನ್ನೂರೈವತ್ತು ಡಿಗ್ರಿ ಸೆಲ್ಸಿಯಸ್ ಅಲ್ಲಿದ್ರೆ ಎಕ್ಸಿಸ್ಟ್ ಇನ್ ಗೇಷಿಯಸ್ ಸ್ಟೇಟ್, ಅನಿಲ ಸ್ಥಿತಿಗೆ ತಲುಪಿಡುತ್ತೆ. ಇದು ಯಾವ ಸ್ಥಿತಿಲಿರುತ್ತೆ ನೀರು? ವಾಟರ್ ಟೂ ಫಿಫ್ಟಿ ಇದೆ ಅಂದ್ರೆ ಅದು ಗೇಷಿಯಸ್ ಸ್ಟೇಟ್ ಅಲ್ಲಿ ಇರುತ್ತೆ. ನೀರಿನ ಕುದಿಯುವ ಬಿಂದುನೇ ಹಂಡ್ರೆಡ್ ಡಿಗ್ರಿ, ಅರ್ಥ ಆಗ್ತಿದ್ಯಾ? ನೀರು ನೂರು ಡಿಗ್ರಿ ತಾಪಮಾನದಲ್ಲೇ ಕುದಿ ಬಿಡುತ್ತೆ, ಮತ್ತೆ ಆವಿಯಾಗಕ್ಕೆ ಸ್ಟಾರ್ಟ್ ಆಗುತ್ತೆ. ಇನ್ ಟೂ ಫಿಫ್ಟಿ ಅಂದ್ರೆ ಆಲ್ರೆಡಿ ಅದು ಗೇಷಿಯಸ್ ಸ್ಟೇಟ್ ಅಲ್ಲೇ ಇರುತ್ತೆ. B, at hundred degree Celsius, ನೂರು ಡಿಗ್ರಿ ಇದೆ ಅಂದ್ರೆ water can exist in both liquid and gaseous form, ಎರಡು ಸ್ಥಿತಿಯಲ್ಲೂ ಇರುತ್ತೆ, ಕುದಿತಾ ಇರುತ್ತೆ ನೂರು ಡಿಗ್ರಿ ಸೆಲ್ಸಿಯಸ್ ಅಲ್ವಾ, ಅಂದ್ರೆ ನೀರಿನ ಸ್ಥಿತಿಯಲ್ಲೂ ಇರುತ್ತೆ ಅಂಡ್ ಆವಿನೂ ಆಗ್ತಾ ಇರುತ್ತೆ ಕುದ್ದು ಕುದ್ದು, ಸೊ ಗೇಷಿಯಸ್ ಫಾರ್ಮ್ ಅಲ್ಲೂ ಇರುತ್ತೆ. At this temperature after getting the heat, ಇದ ಈ ತರ ನೀರು ಕುದೀತಾ ಇರ್ಬೇಕಾದ್ರೆ ಮತ್ತಷ್ಟು ನಾವು ತಾಪಮಾನವನ್ನ ಕೊಟ್ರೆ equal to latent heat of vaporisation, ಇದೇನಾಗುತ್ತೆ? ಆವೀಕರಣ ಗುಪ್ತೋಷ್ಣವಾಗಿ ಬದಲಾಗುತ್ತೆ. ಅಂದ್ರೆ ಅದು ನಮ್ಗೆ ಗೊತ್ತಾಗಲ್ಲ, ಅದು ಆ ನೀರೇನಾಗುತ್ತೆ, ಸೇಮ್ ಟೆಂಪರೇಚರಲ್ಲಿ ತಾಪವನ್ನು ತೆಗೆದುಕೊಂಡು ತೆಗೆದುಕೊಂಡು ಆವಿಯಾಗ್ತಾ ಹೋಗುತ್ತೆ. Water starts changing from liquid state to gaseous. ಏನಾಗುತ್ತೆ, ನೀರು ಕರಗ್ತಾ ಕರಗ್ತಾ ಬಾಯ್ಲಿಂಗ್ ಆಗ್ತಾ ಆಗ್ತಾ ಕುದೀತಾ ಕುದೀತಾ ಅನಿಲ ರೂಪವಾಗಿ ಆವಿಯಾಗಿ ನೀರಾವಿಯಾಗಿ ಹೋಗುತ್ತೆ. ಆಯ್ತಾ? ಓಕೆ, ಕ್ವಶನ್ ನಂಬರ್ ತ್ರೀ ನೋಡಿ. For any substances why does the temperature remain constant during the change of state? ಅಂದ್ರೆ ಯಾವುದೇ ಒಂದು ವಸ್ತು ನಿರ್ದಿಷ್ಟ ತಾಪಮಾನದಲ್ಲಿ ತನ್ನ ಸ್ಥಿತಿಯನ್ನ ಬದಲಾಯಿಸ್ಕೊಳ್ಳೋದಿಲ್ಲ. ನಿರ್ದಿಷ್ಟ ತಾಪಮಾನ ತಲುಪಿದಾಗ ಅದರ ಉಷ್ಣತೆ ಏನಾಗಿರುತ್ತೆ, ಒಂದೇ ಸ್ಥಿತಿಯಲ್ಲಿ ಇರುತ್ತೆ, ಯಾಕೆ ಅಂತೇಳಿ ಕೇಳ್ತಿದ್ದಾರೆ. ಆನ್ಸರ್ ನೋಡಿ, during a change of state, ಒಂದು ಸಲ ಆ ವಸ್ತುವಿನ ಸ್ಥಿತಿ ಬದಲಾಯಿತು ಅಂದ್ರೆ the temperature remains constant. Temperature ಏನಾಗಿರುತ್ತಂತೆ, ನಿರ್ದಿಷ್ಟವಾಗಿರುತ್ತೆ, ತಟಸ್ಥವಾಗಿ ಇರುತ್ತೆ. This is because, ಯಾಕೆ? ಈಗ ನೀರು ಆಲ್ರೆಡಿ ಬಾಯ್ಲಿಂಗ್ ಆಗ್ತಿದೆ, ನೀವು ಎಷ್ಟೇ ತಾಪಮಾನ ಕೊಟ್ಟರು ಅದು ಏನಾಗಕ್ಕೆ ಸಾಧ್ಯ, ಅಷ್ಟೇ ಟೆಂಪರೇಚರಲ್ಲಿ ಇರುತ್ತೆ. ತಕ್ಷಣ ನೀವು ಟೆಂಪರೇಚರ್ ಜಾಸ್ತಿ ಮಾಡಿದ ತಕ್ಷಣ ತಕ್ಷಣ ಬೌಲಲ್ಲಿರೋ ವಾಟರ್ ಎಲ್ಲ ಆಟೋಮೆಟಿಕ್ ಆಗಿ ಗೇಷಿಯಸ್ ಏನಾಗ್ಬಿಡಲ್ಲ. ಆ ಟೆಂಪರೇಚರ್ನ ಹಾಗೆ ತಗೊಂಡು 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 ಏನು ಮಾಡುತ್ತೆ, ಒಂದೇ ಟೆಂಪರೇಚರಲ್ಲಿ ಇರುತ್ತೆ. ಅದರ ಕಣಗಳು ಆವಿಯಾಗೋದಕ್ಕೆ ಫಾಸ್ಟ್ ಆಗುತ್ತೆ ಅಷ್ಟೇ. ಅರ್ಥ ಆಯ್ತಾ? ಆದರೆ ಅದರ ಟೆಂಪರೇಚರ್ ಮಾತ್ರ ಏನು ಜಾಸ್ತಿ ಆಗಲ್ಲ ಆ ಕಣಗಳಲ್ಲಿ. ಅರ್ಥ ಆಯ್ತಾ? ಅದೇ ಥರ ಇಲ್ಲುವೆ the heat supply to increase the temperature is utilised in changing the state by overcoming the force of attraction between the particles. ಏನಾಗುತ್ತೆ, ಆ ವಸ್ತುವಿನ ಕಣಗಳ ನಡುವಿನ ಆಕರ್ಷಣಾ ಬಲ ಏನಾಗುತ್ತೆ, ಆಕರ್ಷಣಾ ಬಲದ ಸ್ಥಿತಿ ಬದಲಾವಣೆ ಆಗುತ್ತೆ ಹೊರತು ಆ ವಸ್ತು ಅವುಗಳ ಸ್ಥಿತಿ ಏನಾಗ ನಾವು ತಾಪ ಹೀಟ್ ಶಾಖವನ್ನ ಸಪ್ಲೈ ಮಾಡಿದಷ್ಟು increase the temperature is utilised, ಅದು ಉಪಯೋಗಿಸ್ಕೊಳ್ಳುತ್ತೆ ಆ ಕಣಗಳು. ಆದರೆ in changing the state by overcoming the force of attraction between the particle, ಅದು ಮತ್ತೆ ಏನಾಗುತ್ತೆ, ಆ ಕಣಗಳ ನಡುವೆ ಇರ್ತಕ್ಕಂತಹ ಆಕರ್ಷಣಾ ಬಲದ ಆ ಸ್ಥಿತಿಗೆ ಬರುತ್ತೆ. Therefore, is heat does not contribute in increasing the temperature of substances. So, ಶಾಖ ಅನ್ನೋದು ಆ ವಸ್ತುವಿನ ತಾಪಮಾನಕ್ಕೆ ಸಮನಾಗಿರಲ್ಲ. ನಾವು ಎಷ್ಟೇ ಶಾಖ ಕೊಟ್ಟರು ಅದರ ತಾಪಮಾನದಲ್ಲಿ ಯಾವುದೇ ರೀತಿ ಹೆಚ್ಚಾಗೋದು ಕಡಿಮೆ ಆಗೋದು ಬದಲಾವಣೆ ಆಗಲ್ಲ, ಅದು ಒಂದೇ ಥರನಾಗಿ ಇರುತ್ತೆ ಅಂತೇಳಿ ವಸ್ತುವಿನ. ಕ್ವಶನ್ ನಂಬರ್ ಫೋರ್ ನೋಡಿ, suggest a method of liquefying atmospheric gases. ಏನು ಲಿಕ್ವಿಫೈಯಿಂಗ್ ಅಟ್ಮಾಸ್ಫಿಯರಿಕ್ ಗ್ಯಾಸಸ್ ಅಂದರೆ ವಾತಾವರಣದಲ್ಲಿ ಅನಿಲ ವಾತಾವರಣದಲ್ಲಿ ಈಗ ಏನು ಗೇಷಿಯಸ್ ಸ್ಟೇಟಲ್ಲಿರುತ್ತೆ, ಯಾವುದೋ ಒಂದು ಅನಿಲ ರೂಪದಲ್ಲಿರುತ್ತೆ. ಅದನ್ನು ದ್ರವನ ರೂಪಕ್ಕೆ ತರಬೇಕು, ಲಿಕ್ವಿಡ್ ರೂಪಕ್ಕೆ ತರಬೇಕು. ಈಗ ಫಾರ್ ಎಕ್ಸಾಂಪಲ್ ವಾಟರ್ ನೀರಾವಿಯಾಗಿ ಎವಾಪರೇಟ್ ಆಗಿ ಹೋಗಿರುತ್ತೆ. ಅದನ್ನು ಮತ್ತೆ ನಾವು ಕಂಡೆನ್ಸ್ ಮಾಡಿ, ಅಂದರೆ ಅದನ್ನು ಮತ್ತೆ ನೀರಾವಿಯಾಗಿ ಮಾಡಬೇಕು, ಆವಿಯಾಗಿ ಹೋಗಿರೋದನ್ನು. ಅದಕ್ಕೆ ನಾವು ಪಾತ್ರೆ ಒಳಗಡೆ ಕುದೀತಾ ಇರುತ್ತೆ ನೀರು, ಅದು ಆವಿಯಾಗಿ ಹೋಗೋದಕ್ಕೆ ಒಂದು ಪ್ಲೇಟ್ ಮುಚ್ಚಿದ್ರೆ ಆ ಆವಿಯಾಗಿರೋ ನೀರಿನ ಕಣಗಳೆಲ್ಲನೂ ನೀರಾವಿಯಾಗಿ ಹನಿಗಳ ರೂಪದಲ್ಲಿ ಸೆಟ್ಲ್ ಆಗಿರುತ್ತೆ ಅಲ್ವಾ? ಅದೇ ಥರ ಏನು ಮಾಡ್ಬೇಕು, ಆ ಥರ ಆಗಬೇಕು ಅಂದರೆ by applying pressure and reducing the temperature. ಏನು ವಾತಾವರಣದಲ್ಲಿರ್ತಕ್ಕಂತಹ ಗೇಷಿಯಸ್ ಅಟ್ಮಾಸ್ಫಿರಿಕ್ ಗ್ಯಾಸ್ ಅನಿಲವನ್ನು ದ್ರವನ ರೂಪಕ್ಕೆ, ದ್ರವ ಸ್ಥಿತಿಗೆ ತರಬೇಕು ಅಂದರೆ ಒತ್ತಡವನ್ನು ಜಾಸ್ತಿ ಹಾಕ್ಬೇಕಂತೆ, ತಾಪವನ್ನು ಕಡಿಮೆ ಮಾಡಬೇಕಂತೆ ಆ ಕಣಗಳಲ್ಲಿ. ಅರ್ಥ ಆಯ್ತಾ? The atmospheric gases can be liquefied. ಆವಾಗ ಏನಾಗುತ್ತೆ, ವಾತಾವರಣದಲ್ಲಿರ್ತಕ್ಕಂಥ ಅನಿಲ ಅಂದರೆ ಗ್ಯಾಸು ಲಿಕ್ವಿಡ್ ಫಾರ್ಮ್ಗೆ, ದ್ರವನ ರೂಪಕ್ಕೆ ಬರುತ್ತೆ. ಅರ್ಥ ಆಯ್ತಾ? ಇದು ಪೇಜ್ ನಂಬರ್ ಸಿಕ್ಸ್ ಅಲ್ಲಿ ಇರ್ತಕ್ಕಂತಹ ಕ್ವಶನ್ಗಳಿಗೆ ಆನ್ಸರ್ಸು. ನೀವು ಆದಷ್ಟು ಈ ಥರ ನೀವೇ ಟೆಕ್ಸ್ಟ್ ಬುಕ್ಕಲ್ಲಿ ಇನ್ನೂ ರೀಡ್ ಮಾಡ್ತಾ ಮಾಡ್ತಾ ಎಷ್ಟೊಂದು ಕ್ವಶನ್ಸ್ಗಳನ್ನ ನೀವೇ ಮಾಡಿ ಅದಕ್ಕೆ ಆನ್ಸರ್ಸ್ನ ಮಾಡೋಕ್ಕೆ ಟ್ರೈ ಮಾಡಿ. You should must read one or two times in your text book. Okay, if you have any doubts, put a questions in comment box or description. Okay, thank you. One point five evaporation. See, what is the meaning of evaporation? Evaporation ಅಂದರೆ ಬಾಷ್ಪೀಕರಣ ಅಂತೇಳಿ. ಏನು ಬಾಷ್ಪೀಕರಣ ಅಂತೇಳಿ ಕರಿತೀವಿ ಅಂದರೆ ಯಾವುದೇ ಒಂದು ದ್ರವ ರೂಪದಲ್ಲಿರ್ತಕ್ಕಂತಹ ವಸ್ತು ಕುದಿಯದೆ ಆವಿಯಾಗಿ ಹೋಗ್ಬಿಡೋದು. ಅಂದರೆ change the liquid into vapour at any temperature below its boiling point is called a evaporation. ಯಾವುದೇ ವಸ್ತು ದ್ರವವನ್ನು, ದ್ರವ ರೂಪದಲ್ಲಿರ್ತಕ್ಕಂಥ ಲಿಕ್ವಿಡ್ನ ಬಾಯ್ಲ್ ಮಾಡಿದ್ರೆ ಅದು ಆ್ಯಕ್ಚುಲಿ ಎವಾಪರೇಟ್ ಆಗುತ್ತೆ. ಆದರೆ ಬಾಯ್ಲ್ ಮಾಡ್ದೇನೆ, ಅದು ಬಾಯ್ಲಿಂಗ್ ಸ್ಟೇಜ್ನ ತಲುಪ್ದೇನೆ ಡೈರೆಕ್ಟಾಗಿ ಗೇಷಿಯಸ್ ಸ್ಟೇಟಿಗೆ ಹೋಗುತ್ತಲ್ಲ, ಅದನ್ನು ನಾವೇನಂತ ಕರಿತೀವಿ? ಎವಾಪರೇಷನ್ ಅಂತೇಳಿ ಕರಿತೀವಿ. Okay, let's be start ನಾವು. ಯಾವುದು ಅದಕ್ಕೆ ಎಕ್ಸಾಂಪಲ್ ಹಾಗಾದರೆ ಯಾವುದಿರ್ಬೋದು? ಬಿಸಿಲಲ್ಲಿ ಬಟ್ಟೆ ಒಣಗಾಕಿರ್ತೀವಿ ಅಲ್ವಾ, ಅದನ್ನು ಎಕ್ಸಾಂಪಲ್ ಆಗಿ ತೊಗೋಬೋದಾ? ಅದನ್ನು ಏನು ನಾವು ಬಾಯ್ಲ್ ಮಾಡಲ್ಲ, ಆ ನೀರೆಲ್ಲ ಒಣಗೋಗ್ಬೇಕು, ಡ್ರೈ ಆಗಬೇಕು ಅಂದರೆ ಸನ್ಲೈಟ್ ಏನು ಮಾಡುತ್ತೆ, ಡೈರೆಕ್ಟಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಅದರಲ್ಲಿರ್ತಕ್ಕಂತಹ ಬಟ್ಟೆಯಲ್ಲಿರ್ತಕ್ಕಂಥ ನೀರಿನ ಹನಿಗಳೆಲ್ಲ ಎವಾಪರೇಟ್ ಆಗಿ ಬಾಷ್ಪ ವಿಸರ್ಜನೆ ಮೂಲಕ, ಬಾಷ್ಪೀಕರಣದ ಮೂಲಕ ನೀರಾವಿಯಾಗಿ ಹೋಗುತ್ತೆ. Okay, see, do we always need to heat or change pressure?
for changing the state of matter? Last ಕ್ಲಾಸಲ್ಲಿ ಹೇಳಿದ್ವಿ, ವಸ್ತುಗಳ ಯಾವುದೇ ವಸ್ತುವಿನ ಸ್ಥಿತಿಗಳು ಅವುಗಳಿಗೆ ನೀಡುವಂತಹ ತಾಪಮಾನ, ಪ್ರೆಷರು ಮತ್ತು ಒತ್ತಡ ಹೀ ಅದಕ್ಕೆ ಸಂಬಂಧಪಟ್ಟಿರುತ್ತೆ ಅಂತೇಳಿ. ಹಾಗಾದರೆ ಪ್ರತಿಯೊಂದು ದ್ರವ್ಯದ ಸ್ಥಿತಿಗಳು ಬದಲಾಗಬೇಕು ಅಂದರೆ ಯಾವಾಗಲೂ ಅವುಗಳಿಗೆ ತಾಪಮಾನವನ್ನು ಕೊಡೋದು, ಒತ್ತಡವನ್ನು ಕೊಡೋದು ಅವಶ್ಯಕನಾ? ಅದು ಯಾವಾಗಲೂ ಅವಶ್ಯಕತೆ ಇದೆಯಾ? Can you quote some example from everyday life where change of state from liquid to vapour takes place without liquid reaching the boiling point? ಈಗ ಹೇಳಿದ್ವಲ್ಲ ಅದನ್ನೇ. ಹಾಗಾದರೆ ನಮ್ಮ ಡೈಲಿ ಲೈಫಲ್ಲಿ ನಮ್ಮ ಯಾವುದಾದ್ರೂ ಎಕ್ಸಾಂಪಲ್ನ ಕೊಡೋಕ್ಕಾಗುತ್ತೆ ನೀವು? ಯಾವುದಾದ್ರೂ ಒಂದು ವಸ್ತು ಅಥವಾ ದ್ರವ್ಯ ಏನು changing the state of liquid to vapour takes place without the liquid reaching the boiling point. ಯಾವುದಾದ್ರೂ ದ್ರವ ವಸ್ತು ಕುದಿಯದೆ ಅನಿಲ ಸ್ಥಿತಿಗೆ ಹೋಗುವಂತಹ ಯಾವುದಾದ್ರೂ ಎಕ್ಸಾಂಪಲ್ನ ಕೊಡ್ಬೋದಾ ಅಂತೇಳಿ ಹೇಳ್ತಿದ್ದಾರೆ. Water when left uncovered slowly changes into vapour. Wet clothes dry up. What happens to water in the above two examples? Open ಸ್ಪೇಸಲ್ಲಿ open ಆಗಿ ಒಂದು ಏನು ಕವರ್ ಮಾಡದೆ ನೀರನ್ನು ಹಾಗೆ ಬಿಸಿಲಿಗಿಡೋದು, ಅದೇ ಎವಾಪ್ರೇಟ್ ಆಗಿ ಹೋಗುತ್ತೆ. ಹಾಗೆ ಬಟ್ಟೆ, ಒದ್ದೆ ಬಟ್ಟೆಗಳನ್ನು ಬಿಸಿಲಿಗೆ ಒಣಗಾಕೋದು. ಇದರಿಂದ ತಿಳ್ಕೊಂಡ್ರಿ ನೀವು ಆಗುತ್ತೆ ಅಲ್ವಾ? We know that particles of matter are always moving. ನಮ್ಮೆಲ್ಲರಿಗೂ ಗೊತ್ತು, ದ್ರವ್ಯದಲ್ಲಿ ಇರ್ತಕ್ಕಂತಹ ಪ್ರತಿಯೊಂದು ಕಣಗಳು ಯಾವಾಗಲೂ ಚಲನೆಯಲ್ಲಿರುತ್ತೆ. Always moving and are never at rest. ಅದು ಯಾವತ್ತು ರೆಸ್ಟನ್ನ ತಗೊಳ್ಳಲ್ಲ, ಯಾವಾಗಲೂ ಸ್ಥಿರವಾಗಲ್ಲ ಅದು. At a given temperature in any gas, liquid or solid, there are particles with different amounts of kinetic energy. ಅಂದರೆ ದ್ರವ್ಯದಲ್ಲಿರ್ತಕ್ಕಂಥ ಪ್ರತಿಯೊಂದು ಕಣಗಳಲ್ಲೂ ಅದು ಘನ ಆಗಿರ್ಬೋದು, ದ್ರವ ಆಗಿರ್ಬೋದು ಅಥವಾ ಅನಿಲ ಆಗಿರ್ಬೋದು, ಸಾಲಿಡ್, ಲಿಕ್ವಿಡ್, ಗ್ಯಾಸ್ ಆಗಿರ್ಬೋದು, ತನ್ನದೇ ಆದ ಚಲನ ಶಕ್ತಿಯನ್ನ, different amount of kinetic energy ಅಂದರೆ ಪ್ರತಿಯೊಂದು ದ್ರವ್ಯವು ತನ್ನದೇ ಆದ ಚಲನಶಕ್ತಿಯನ್ನ, ಬೇರೆ ಬೇರೆ ಚಲನಶಕ್ತಿಯನ್ನ ಹೊಂದಿರುತ್ತೆ. ಇನ್ ಕೇಸ್ ಆಫ್ ಲಿಕ್ವಿಡ್ಸ್, ದ್ರವ ವಸ್ತುವನ್ನು ತಗೊಳ್ಳೋಣ, ಲಿಕ್ವಿಡ್ನ ತಗೊಳ್ಳೋಣ. A small reaction, a small fraction of particles at the surface having higher kinetic energy. ಅದೇ ಲಿಕ್ವಿಡ್ ದ್ರವದ ಮೇಲ್ಮೈನ ಕಣಗಳೇನಾಗುತ್ತೆ, ಹೆಚ್ಚು ಚಲನ ಶಕ್ತಿಯನ್ನು ಹೊಂದಿರುತ್ತಂತೆ. ಆ ಥರ ನೋಡಕ್ ಹೋದ್ರೆ, ಘನಕ್ಕೆ ಹೋಲಿಸ್ಕೊಂಡ್ರೆ, is able to break away from the force of attraction of each particles. ಆ ದ್ರವ ದ್ರವ ಲಿಕ್ವಿಡ್ ಅಲ್ಲಿ ಇರುತ್ತಲ್ಲ, ಅವುಗಳ ಕಣಗಳ ನಡುವೆ ಅಟ್ರಾಕ್ಷನ್ ಇರುತ್ತಲ್ಲ, ಒಂದಕ್ಕೊಂದು ಆಕರ್ಷಣಾ ಬಲವನ್ನ ಈಸಿಯಾಗಿ ನಾವು ಅದನ್ನ ಬೇರೆ ಮಾಡ್ಬೋದಂತೆ, ದೂರ ಮಾಡ್ಬೋದು.
And gets converted into vapour. ಅದನ್ನು ಏನು ಮಾಡ್ಬೋದು? ಆ ಕಣಗಳನ್ನ ಬೇಗವಾ ವೇಗವಾಗಿ ಏನು ಆ ನೀರಾವಿಯಾಗಿ ಅಥವಾ ವೇಪರೈಸೇಷನ್ಗೆ, ಆವೀಕರಣವಾಗಿ ಪರಿವರ್ತಿಸ್ಬೋದು. This phenomena of change of liquid into vapors at any temperature below its boiling point is called a evaporation. See, ಈ ರೀತಿ ಯಾವುದೇ ಒಂದು ದ್ರವ ವಸ್ತುವನ್ನ ಕುದಿಯುವ ಬಿಂದು ತಲುಪುವ ಮುನ್ನ ಅದು ಕುದಿಸ್ತೇನೆ ಅದು ಎವಾಪರೇಟ್ ಆಗಿ ಹೋಗ್ಬಿಡುತ್ತಲ್ಲ, ಅಂತಹ ಸ್ಥಿತಿಗೆ ಏನಂತ ಕರಿತೀವಿ? Evaporation. What we call evaporation. Change of liquid into vapours ಅಂದರೆ ದ್ರವ ಸ್ಥಿತಿಯಿಂದ ಅನಿಲ ಸ್ಥಿತಿಗೆ, ಅಟ್ ಎನಿ ಟೆಂಪರೇಚರ್, ಯಾವುದೇ ತಾಪಮಾನ, ವಾತಾವರಣದಲ್ಲಿ ಎಷ್ಟಾದರೂ ಟೆಂಪರೇಚರಲ್ಲಿ, ಬಿಲೋ it's boiling point, ಅದು ಕುದಿಸೋದಕ್ಕೂ ಮುಂಚೆನೆ. ಅರ್ಥ ಆಯ್ತಾ? ಅದನ್ನು ನಾವೇನಂತ ಕರಿತೀವಿ? ಎವಾಪರೇಷನ್ ಅಂತೇಳಿ ಕರಿತೀವಿ. ಅರ್ಥ ಆಯ್ತಾ? See.
Okay, my dear students, evaporation ಇಷ್ಟಿರಲಿ. Next ಕ್ಲಾಸಲ್ಲಿ one point five point one factor affecting evaporation ಮಾಡೋಣ. If you have any doubts, put a questions in description or comment box. Read in your text books and answer what is evaporations and interconversion of solid, liquid, gases. Okay, thank you.